Welcome back to my channel. ಈ 9ನೇ ತಾರೀಕು ನಮಗೆ ಮಂಗಳವಾರ ಯುಗಾದಿ ಹಬ್ಬ ಬಂದಿದೆ. ಯುಗಾದಿ ಹಬ್ಬದ ದಿನ ಯಥಾವತ್ತಾಗಿ ನಾವು ಈ ಎಣ್ಣೆ ಸ್ನಾನ ಮಾಡಿ ಪೂಜೆ ಪುನಸ್ಕಾರ, ಹೊಸ ಬಟ್ಟೆಗಳನ್ನ ಧರಿಸಿ ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತನಾಡು ಅಂತ ಹೇಳುವ ಒಂದು ಶಾಸ್ತ್ರವನ್ನು ಕೂಡ ನಾವು ಫಾಲೋ ಮಾಡ್ತೀವಿ. ಅದರ ಜೊತೆ ಯಥಾವತ್ತಾಗಿ ವರ್ಷ ಪೂರ್ತಿ ಮನೆಯಲ್ಲಿ ಎಲ್ಲರೂ ನೆಮ್ಮದಿ, ಆರೋಗ್ಯ, ಶಾಂತಿ, ಸಮೃದ್ಧಿ, ಐಶ್ವರ್ಯ ಎಲ್ಲ ತುಂಬಿ ತುಳುಕಾಡಲು ಆ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಆಗಲು ಈ ವಸ್ತುವನ್ನು ನೀವು ತೋರಣ ಕಟ್ಟಿ ಸ್ನೇಹಿತರೆ. ನಾವು ಯಾವಾಗಲೂ ಮಾವಿನ ಎಲೆಗಳಿಂದ ಹಚ್ಚ ಹಸಿರಾಗಿ ಈ ಒಂದು ಹಬ್ಬನ ಆಚರಣೆ ಮಾಡ್ತೀವಿ. ವರ್ಷದಲ್ಲಿ ಮೊದಲನೇ ಹಬ್ಬ ಅಂತ ನಾವು ಈ ಯುಗಾದಿನ ನಾವು ತುಂಬ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತೀವಿ. ಅದರ ಜೊತೆ ನೀವು ಈ ಅರಿಶಿಣದ ಕೊಂಬು ಸ್ನೇಹಿತರೆ ಸಮ ಸಂಖ್ಯೆಯಲ್ಲಿ ತೆಗೆದುಕೊಂಡು ಬರಬೇಕಾಗುತ್ತೆ. ಮೊದಲೇ ತೆಗೆದುಕೊಂಡು ಬಂದು ರೆಡಿ ಮಾಡ್ಕೊಳ್ಳಿ. 2, 4, 6, 8, 10, 12 ಈ ರೀತಿ ಸಮ ಸಂಖ್ಯೆಯಲ್ಲಿ ಇರಬೇಕಾಗುತ್ತೆ. ನಿಮಗೆ ಎಷ್ಟು ಆಗುತ್ತೋ ಅಷ್ಟನ್ನು ನೀವು ಒಂದು ಹೂವು ಕಟ್ತೀವಿ ನೋಡಿ, ಅದೇ ರೀತಿಯಲ್ಲೇ ಆ ದಾರನ ಹಳದಿ ಮಾಡಿಕೊಂಡು ಹೂವು ಕಟ್ಟೋ ರೀತಿಯಲ್ಲೇ ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು, ಸ್ವಲ್ಪ ಸ್ವಲ್ಪ ಅಂತರವಿದ್ದು ನೋಡಿಕೊಂಡು ನೀವು ಈ ಒಂದು ಅರಿಶಿಣದ ಕೊಂಬುಗಳನ್ನು ಮೊದಲೇ ತೆಗೆದುಕೊಂಡು ಬಂದು ಸಿದ್ಧತೆ ಮಾಡಿಕೊಂಡು ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಮನೆಯ ತೋರಣಕ್ಕೆ, ತೋರಣ ಯಾವಾಗಲೂ ಮಾವಿನ ಎಲೆಯಿಂದ ಸಿಂಗರಿಸ್ತೀವಿ. ಅದರ ಜೊತೆ ನೀವು ಈ ರೀತಿ ಮಾಡಿ ನೋಡಿ, ಮನೆಗೆ ಮಹಾಲಕ್ಷ್ಮಿ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಆ ಮನೆಯಲ್ಲಿ ನಮಗೆ ಗುರುಬಲ ಹೆಚ್ಚಾಗಬೇಕು ಅಂದರೆ ಗುರುವಿಗೆ ಅರಿಶಿನ ಅನ್ನೋದು ತುಂಬ ಪ್ರಿಯವಾದಂಥದ್ದು. ಗುರುಬಲ ಹೆಚ್ಚಾಗಬೇಕು ಅಂದರೆ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸ ತುಂಬ ಸುಸಂಸ್ಕೃತರಾಗಿ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಬೇಕು. ಅವರು ಒಳ್ಳೆಯ ಅಂದರೆ ಈಗ ಮದುವೆಗೆ ಸಿದ್ಧತೆ ಆಗಿದೆ, ಒಳ್ಳೆಯ ಒಂದು ಕಡೆ ನಮ್ಮ ಮಕ್ಕಳಿಗೆ ಮದುವೆ ಭಾಗ್ಯ ಕೂಡಿ ಬರಲಿ, ಸಂತಾನ ಭಾಗ್ಯ ಕೂಡಿ ಬರಲಿ, ಕೆಲಸದಲ್ಲಿ ನಾವು ಉತ್ತಮ ಸ್ಥಾನದಲ್ಲಿ ಇರಬೇಕು, ನಮ್ಮ ಮನೆ ಸಮೃದ್ಧಿಯಾಗಿ ತುಂಬಿರಬೇಕು, ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು, ಈ ರೀತಿ ಎಲ್ಲರೂ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಆದರೆ ನಾವು ವರ್ಷ ಈ ಯುಗಾದಿ ಹಬ್ಬ ವರ್ಷದಲ್ಲಿ ಒಮ್ಮೆ ಬರೋದ್ರಿಂದ ಈ ಒಂದು ಕೆಲಸನ ಸಣ್ಣ ಪರಿಹಾರಗಳು ಇದನ್ನು ಮಾಡ್ಕೊಳ್ಳೋದ್ರಿಂದ ವರ್ಷ ಪೂರ್ತಿ ಆ ಮನೆಯಲ್ಲಿ ನಾವು ಏನು ಅಂದ್ಕೊಳ್ತೀವೋ ಆ ರೀತಿ ಬದುಕು ಬಾಳೋದಕ್ಕೆ ಈ ಕೆಲಸಗಳು, ಈ ಪ್ರಯತ್ನಗಳು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ತಪ್ಪದೇ ನೀವು ಶಾಸ್ತ್ರಗಳ ಪ್ರಕಾರ ಆದ್ರೂ ಅಷ್ಟೇ, ವೈಜ್ಞಾನಿಕವಾಗಲೂ ಅಷ್ಟೇ ನಮಗೆ ತುಂಬ ಉಪಯೋಗ ಆಗುವಂತಹ ಈ ಅರಿಶಿಣದ ಕೊಂಬನ್ನು ನೀವು ನೋಡಿ, 2 ತಗೊಳ್ತಿರೋ 4 ತಗೊಳ್ತಿರೋ ಈ ಸಮ ಸಂಖ್ಯೆಯಲ್ಲಿ ತಗೊಂಡು ಬಂದು ಕಟ್ಟಿ, ಹೂವು ಯಾವ ಥರ ಕಟ್ತೀವೋ ಅದೇ ರೀತಿಯಲ್ಲೇ ಕಟ್ಟಿ ತಯಾರು ಮಾಡಿಟ್ಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಸ್ನಾನ ಎಲ್ಲ ಮಾಡಿಕೊಂಡಾದ್ಮೇಲೆ ತೋರಣ ಕಟ್ಟಿ ನೀವು ದೇವ್ರ ಮನೆಗೂ ಕೂಡ ಕಟ್ಟಬಹುದು. ಎರಡು ಸಿದ್ಧತೆ ಮಾಡ್ಕೊಳ್ತೀವಿ ಅನ್ನೋದಾದ್ರೂ ಅದು ನಿಮ್ಮಿಷ್ಟ. ಮಾಡಿಕೊಂಡು ದೇವ್ರ ಮನೆಗೊಂದು, ಮನೆಯ ಸಿಂಹದ್ವಾರಕ್ಕೆ ಒಂದು, ನಾವು ತೋರಣ ಯಾವ ಥರ ಕಟ್ತೀವೋ ಅದೇ ಥರ ನೀವು ಕಟ್ಟಿ ಯಥಾವತ್ತಾಗಿ ಪೂಜೆ ಪುನಸ್ಕಾರ ಮಾಡಿ. ಹಾಗೆ ಅದನ್ನು ನಾವು ಮತ್ತೆ ಯಾವಾಗ ತೆಗಿಬೇಕು ಅನ್ನುವ ಒಂದು ಡೌಟ್ ಕೂಡ ನಿಮಗೆ ಬರಬಹುದು. ವರ್ಷ ಪೂರ್ತಿ ಹಾಗೇ ಇರಲಿ ಸ್ನೇಹಿತರೆ. ಯಾಕಂದರೆ ಆ ತೋರಣ ಇದ್ದಾಗ ನಾವು ಮನೆಯ ಸದಸ್ಯರೆಲ್ಲರೂ ಆಚೆ ಹೋಗಿ ಹೊರಗಡೆ ಹೋಗಿ ಮತ್ತೆ ಒಳಗಡೆ ಬರೋದು, ಪ್ರವೇಶ ಮಾಡ್ತೀವಿ ಮನೆಯ ಒಳಗಡೆ, ಮತ್ತು ಮನೆಯಿಂದ ಹೊರಗೆ ಹೋಗ್ತೀವಿ. ಆ ಹೋಗುವಾಗ ನಾವು ಹೋಗುವ ಅಂದುಕೊಂಡು ಮಾಡುವ ಕೆಲಸಗಳೆಲ್ಲನೂ ನಿರ್ವಿಘ್ನವಾಗಿ ನೆರವೇರುತ್ತೆ. ಅದು ನಮಗೆ ಆರೋಗ್ಯ ಕೂಡ ತಂದುಕೊಡುತ್ತೆ. ನಮ್ಮ ಕೆಲಸಗಳಲ್ಲಿ ನಾವು ಇನ್ನಷ್ಟು ಚುರುಕುತನ ಮಾಡಲು ನಮ್ಮ ಮನಸ್ಸನ್ನು ಪ್ರೇರೇಪಿಸುತ್ತೆ. ಅಷ್ಟು ಸಮೃದ್ಧಿಯಾಗಿ ತುಂಬಿ ತುಳುಕಾಡಲು ಈ ಅರಿಶಿಣದ ಕೊಂಬಿನ ತೋರಣ ತುಂಬ ಸಹಾಯ ಮಾಡುತ್ತೆ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ವಸ್ತು ಆಗಿರೋದ್ರಿಂದ ಆ ತಾಯಿ ಕೂಡ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ವರ್ಷ ಪೂರ್ತಿ ಇರಲಿ, ತೊಂದರೆ ಏನೂ ಇಲ್ಲ. ಆಮೇಲೆ ನೀವು ವರ್ಷಕ್ಕೆ ಇದನ್ನು ಬದಲಾಯಿಸ್ಕೊಳ್ಬಹುದು, ಅಥವಾ ನೀವು ಮಧ್ಯದಲ್ಲೇ ಬದಲಾಯಿಸ್ಕೊಳ್ತೀವಿ ಅನ್ನೋದಾದರೆ ತೊಂದರೆ ಇಲ್ಲ. ಅದನ್ನು ತೆಗೆದುಬಿಟ್ಟು ತೆಂಗಿನ ಮರ ಅಥವಾ ಅರಳಿ ಮರ, ಈ ಥರ ದೈವಭಕ್ತಿ ಮರಗಳ ಕೆಳಗೆ, ಬುಡದ ಕೆಳಗೆ ಹಾಕಿ ಬನ್ನಿ. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.